Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಇದು ನಂದು ಹೊಸ ಸ್ಯಾರಿ, ಯೆಲ್ಲೋ ಕಲರು ಮತ್ತು ಗ್ರೀನ್ ಕಲರ್ನಲ್ಲಿ ಬೋರ್ಡ್ರ್ ಇದೆ. ಈ ರೀತಿ ಮಧ್ಯೆ ಮಧ್ಯೆ ಫ್ಲವರ್ ಪ್ರಿಂಟ್ ಬಂದಿದೆ. ಚೆನ್ನಾಗಿದೆ ಸೀರೆ. ಇದಕ್ಕೆ ಫಾಲ್ ಹಾಕಿ ಮತ್ತು ಅಂಚನ್ನ ಸ್ಟಿಚ್ ಮಾಡ್ಕೋಬೇಕಿತ್ತು. ನಾಳೆ ಮಾಡ್ಕೊಂಡ್ರಾಯ್ತು ಅಂತ ಅಂದ್ಕೊಂಡು ಅಂದ್ಕೊಂಡು ಕೊನೆಗೂ ಗೃಹ ಪ್ರವೇಶ ದಿನ ಬಂದೇ ಬಿಡ್ತು. ನಾನು ಯೆಲ್ಲೋ ಕಲರ್ ಸೀರೆ ಜಾಸ್ತಿ ತೊಗೊಳಲ್ಲ, ಬಟು ಲಾಸ್ಟಲ್ಲಿ ಹೇಗಾಗ್ಬಿಡುತ್ತೆ ಅಂದರೆ ಯಾವ ಬೇರೆದಕ್ಕಿಂತ ಇದೇ ಇರಲಿ ಬಿಡು, ನನಗೆ ಇದನ್ನೇ ತೊಗೊಂಬರ್ತೀನಿ. ಈ ಸೀರೆ ಪ್ರೈಸ್ ಬಂದು 3780. ಅಬ್ಬಬ್ಬ ಅಂದರೆ 4000 ಅಷ್ಟೇ. ಅದ್ರ ಮೇಲೆ ಕೊಡೋದಕ್ಕೆ ನನಗಂತೂ ಸೀರೆಗೆ ದುಡ್ಡು ಕೊಡೋದಕ್ಕೆ ಹೊಟ್ಟೆ ಉರಿಯುತ್ತೆ. ನಾನು ಇರೋ ವಿಷಯ ಹೇಳ್ತಾ ಇದ್ದೀನಿ. ಇನ್ನು ಬ್ಲೌಸ್ನ ಸಿಂಪಲಾಗಿ ಸ್ಟಿಚ್ ಮಾಡಿಸಿದ್ದೀನಿ. ಇನ್ನೂ ನಾನೇ ಸ್ಟಿಚ್ ಮಾಡ್ಕೊಳ್ಳೋ ಟೈಮ್ ಬಂದಿಲ್ಲ. ಆಲ್ರೆಡಿ ಅಲ್ಲೇ 3 ವರ್ಷನೇ ಆಗೋಯ್ತು ನಾನು ಸ್ಟಿಚ್ ಮಾಡಿ. ಇನ್ನು ರೆಡಿಯಾಗಿ ಗೃಹ ಪ್ರವೇಶಕ್ಕೆ ಬಂದೆ. ಇಲ್ಲಿ ಒಂದು 4 ಅಂಗಡಿ ಮಳಿಗೆಗಳನ್ನ ಬಾಡಿಗೆ ಕೊಟ್ಟಿದ್ದಾರೆ. ಇನ್ನು ಉಳಿದಿದ್ದು ಜಾಗದಲ್ಲಿ ಇವ್ರ ಮನೆ ಕಟ್ಕೊಂಡಿರೋವಂಥದ್ದು, ಇವ್ರದ್ದೇ ಮನೆ. ಒಬ್ಬ ತುಂಬ ಗ್ರ್ಯಾಂಡಾಗಿ ಮಾಡಿದರು ಮಾತ್ರ ಗೃಹ ಪ್ರವೇಶನ. ಇಲ್ಲಿ ದೇವ್ರಿಗೆಲ್ಲ ಅಲಂಕಾರ ಮತ್ತು ಎಲ್ಲ ಕಡೆನೂ ರಿಯಲ್ ಫ್ಲವರ್ಸೇ ಮಾಡಿಸಿದ್ರು. ಯಾರೋ ಹೇಳ್ತಿರೋ ಸುಮಾರು ಹೂವಿಗೆ ಒಂದು 6 ಲಕ್ಷ ರೂಪಾಯಿಯಷ್ಟು ಖರ್ಚಾಗಿದೆ ಅಂತ ಹೇಳ್ಬಿಟ್ಟು ಅಂತ ಡೆಕೋರೇಷನ್ಗೆ. ಇವಾಗಿನ ಹೂ ರೇಟಲ್ಲಿ ಇದಂತೂ ದೇವ್ರ ಮನೆ ನೋಡಿ ಎಷ್ಟು ಸಖತ್ತಾಗಿದೆ ಅಂತ ಹೇಳ್ಬಿಟ್ಟು ಅಂತ. ತುಂಬ ಜನ ಇದ್ದರು. ನಾನು ಒಂದು ಸ್ವಲ್ಪ ಮಾತ್ರ ವೀಡಿಯೋಸ್ನ ತೆಗೆದಿದ್ದೀನಿ. ಇದು ದೇವ್ರ ಮನೆ, ಎಲ್ಲ ಬೆಳ್ಳಿದ್ದು ಫೋಟೋಗಳು. ಇವಾಗಂತೂ ಚಿನ್ನ ಬೆಳ್ಳಿ ಕೆಣ್ಕೋಕ್ಕಾಗಲ್ಲ. ನನಗಂತೂ ಶಾಕ್ ಆಗ್ತದೆ. ಬೆಳ್ಳಿ ರೇಟು 350 ರೂಪಾಯಿನೋ ಏನೋ, 300 ರೂಪಾಯಿ ಮೇಲಾಗಿದೆ ಅಂತೆ 1 ಗ್ರಾಮು. ಇನ್ನು ಇದು ಕಿಚನ್. ನನಗೆ ಕಿಚನ್ ಕಲರ್ ಇಷ್ಟ ಆಯಿತು, ಚೆನ್ನಾಗಿದೆ. ಯಾವಾಗ್ಲೂ ಈ ಥರ ಲೈಟ್ ಪಿಂಕು ಅಥವಾ ಗ್ರೀನು ಈ ಥರ ಕಾಮ್ ಆಗಿರೋ ಕಲರ್ ಇದ್ದರೆ ಚೆಂದ ಅಂತ ಹೇಳ್ತಾರೆ. ಈ ಕಡೆ ಯುಟಿಲಿಟಿ, ಹಾಗೆಯೇ ಒಂದು ಸ್ಟೋರ್ ರೂಮ್ ಕೂಡ ಇದೆ. ಮತ್ತು ಇದು ಒಂದು ರೂಮು, ಕೆಳಗಡೆ ಒಂದು ರೂಮು. ಎಲ್ಲ ಸಾಫ್ಟ್ ಕ್ಲೋಸಿಂಗ್ ವಾರ್ಡ್ರೋಬ್ಗಳು. ಸಖತ್ತಾಗಿದೆ ಮಾತ್ರ ಮನೆ ಮಾತ್ರ. ಅಬ್ಬಾ, ನಿಜವಾಗ್ಲೂ ಅಂದರೆ ಮೇಂಟೆನೆನ್ಸ್ ಕೂಡ ಹಾಗೇ ಇರಬೇಕು. ಇದೆಲ್ಲ ಪೂರ್ತಿ ಮಾರ್ಬಲ್ಸೇ ಹಾಕಿರೋದು ಅಂತ ಅಂದ್ಕೊತೀನಿ. ತುಂಬ ಎಕ್ಸ್ಪೆನ್ಸಿವಾಗಿ ಕಟ್ಟಿದ್ದಾರೆ ಮಾತ್ರ ಮನೆನ. ಇದು ಮೇಲ್ಗಡೆ ಇಲ್ಲಿ ನಿಂತಿದ್ದಾಳೆ ನೋಡಿ ಹುಡುಗಿ, ಇವ್ರದ್ದೇ ಮನೆ. ಸೊ ಇಲ್ಲಿ ಗಣೇಶ ಇಟ್ಟಿದ್ದಾರೆ. ಇಲ್ಲಿ ಕೆಳಗಡೆಯಿಂದ ಈ ಕಡೆ ಓಪನ್ ಕೊಟ್ಟಿರೋದ್ರಿಂದ ಕೆಳಗಡೆ ಹಾಲೆಲ್ಲ ಕಾಣಿಸುತ್ತೆ. ಹಾಲಲ್ಲಿ ಯಾರಾದರೂ ಕೂತಿದ್ರೆ ಆ ಥರ ಕಾಣಿಸುತ್ತೆ. ಇನ್ನು ಇಲ್ಲೂ ಅಷ್ಟೇ 3 ರೂಮ್ ಏನೋ ಇದೆ. ನಾನು ಸ್ವಲ್ಪ ಸ್ವಲ್ಪ ತೆಗ್ದಿದ್ದೀನಿ, ತುಂಬ ಜನ ಇದ್ದರು ನೋಡಿ. ಎರಡೆರಡು ಕಡೆ ವಾರ್ಡ್ರೋಬ್ ಮಾಡಿಸಿದ್ದಾರೆ ಒಂದೊಂದು ರೂಮ್ಗೆ ಕೆಲವು ಕಡೆ, ಮತ್ತು ಬಾಲ್ಕನಿ ಎಲ್ಲ ಕೊಟ್ಟಿದ್ದಾರೆ. ಇದೊಂದು ಆ್ಯಂಟಿಕ್ ಪೀಸು ಕ್ಲಾಕು ಚೆನ್ನಾಗಿದೆ. ಮತ್ತು ಹೋಮ್ ಥಿಯೇಟ್ರು ಕೂಡ ಇದೆ.
ನೋಡಿ, ಇದು ಒಂದು ರೂಮು. ಈ ಕಡೆ ಮತ್ತು ಎಲ್ಲ ಅಟ್ಯಾಚ್ಡ್ ಟಾಯ್ಲೆಟ್ ಇದೆ, ಲಿಫ್ಟ್ ಕೂಡ ಇದೆ. ಇದು ನಾನು ಹೇಳಿದ್ನಲ್ಲ ಹೋಮ್ ಥಿಯೇಟ್ರು. ಸೊ ತುಂಬ ಅಂತೂ ಖರ್ಚಾಗಿದೆ ಅಂತ ಅಂದ್ಕೊತೀನಿ. ನನಗೆ ಗೊತ್ತಿಲ್ಲ ಎಷ್ಟಾಗಿದೆ ಏನೋ ಅಂತ ಹೇಳ್ಬಿಟ್ಟು ಅಂತ. ಬಟ್ ಇದು ನೋಡೋಕ್ಕಂತೂ ತುಂಬಾ ಚೆನ್ನಾಗಿದೆ. ಇದು ಮೇಲ್ಗಡೆ, ಇನ್ನು ಮೇಲ್ಗಡೆ ಕೂಡ ಒಂದು ರೂಮ್ ಮಾಡ್ಕೊಂಡಿದ್ದಾರೆ ಅಂತ ಅಂದ್ಕೊತೀನಿ. ಮತ್ತು ಇದು ಫುಲ್ಲು ಫಂಕ್ಷನ್ ಹಾಲು. ಈ ಕಡೆ ನೀರು ಕೂಡ ಬರೋ ರೀತಿಯಲ್ಲಿ ಮಾಡಿದ್ದಾರೆ, ವಾಟರ್ಫಾಲ್ ರೀತಿ ಚಿಕ್ಕದಾಗಿ ತುಂಬಾ ಚೆನ್ನಾಗಿದೆ ಅದು. ಅದರಲ್ಲೂ ಈಶಾನ್ಯ ಭಾಗದಲ್ಲೇ ನೀರು ಬೀಳ್ತಾ ಇದೆ. ಈಶಾನ್ಯದಲ್ಲಿ ನೀರಿರಬೇಕು ಅಂತ ಹೇಳ್ತಾರಲ್ವ, ನೋಡಿ ಈ ಕಡೆ ಈಶಾನ್ಯ ಭಾಗದಲ್ಲಿ ನೀರು ಬೀಳ್ತಾ ಇದೆ. ಇದು ಫಂಕ್ಷನ್ ಹಾಲು ಮೇಲ್ಗಡೆ ಎಲ್ಲ. ಇವಾಗಂತೂ ನಿಜವಾಗ್ಲೂ ಒಂದು 20-30 ಕಟ್ತೀನಿ ಅನ್ನೋ ತುಂಬಾ ಖರ್ಚಾಗ್ಬಿಡುತ್ತೆ ಮನೆಗೆ. ಇದು ಮೇಲ್ಗಡೆಯಿಂದ ಒಂದು ವ್ಯೂ. ಸುಮಾರು 5,000 ಜನಕ್ಕೆ ಅವರು ಅಡುಗೆ ಮಾಡಿಸಿದ್ರು ಮೂಡ ಗ್ರೌಂಡಲ್ಲಿ. ತುಂಬ ಜನ ಬಂದಿರು, ತುಂಬ ಗ್ರ್ಯಾಂಡಾಗಿ ಮಾಡಿದ್ರು ಮಾತ್ರ. ಇದು ಟೆರಸ್, ಇಷ್ಟೇನೋ ಟೆರಸ್ ಇದೆ. ಮಾಮೂಲಿ ಇಲ್ಲಿ ಸೋಲಾರು ಆ ರೀತಿ ಇದೆ. ನಾನಂತೂ ಕಂಪ್ಲೀಟಾಗಿ ನೋಡಿದೆ. ಆದರೆ ನನಗೆ ಹೆಂಗೆ ಅನ್ನಿಸ್ತಾ ಇತ್ತು ಅಂದರೆ, ತುಂಬ ಜನ ಇದ್ರಲ್ವ, ನಾನು ಎಲ್ಲ ಪ್ರತಿಯೊಂದು ವಾರ್ಡ್ರೋಬ್ಸು ಅದರ ಪ್ರತಿ ರೂಮ್ಸು ಎಲ್ಲ ನೋಡಲಿಲ್ಲ. ನನಗೇನು ಅಷ್ಟು ನೋಡ್ದಂಗೆ ಅಂತ ಅನ್ನಿಸ್ಲಿಲ್ಲ. ನಾನು ಅದನ್ನೇ ಹೇಳ್ತಾ ಇದ್ದೆ ಮನೆಗೆ ಬಂದಮೇಲೆ, ತುಂಬ ಜನ ಇದ್ದರು, ನನಗೆ ಮನೆ ನೋಡ್ದಂಗೆ ಅನ್ನಿಸ್ಲಿಲ್ಲ ಅಂತ ಹೇಳ್ಬಿಟ್ಟು ಅಂತ. ಇವಾಗ ಆಯಿತು ಅಂತ ಹೇಳ್ಬಿಟ್ಟು ಅಂತ ಇವಾಗ ಹೇಳ್ದು ಊಟಕ್ಕೆ ಹೋಗೋಣ ಅಂತ ಅಂದ್ಕೊಂಡು ಹೋಗ್ತಾಯಿದ್ದೀನಿ. ನೋಡಿ, ಇಲ್ಲೊಂದು ಉಯ್ಯಾಲೆ ಹಾಕಿದ್ದಾರೆ, ತುಂಬ ಚೆನ್ನಾಗಿದೆ. ಮತ್ತು ಇದು ಪೇಂಟಿಂಗ್ ನೋಡಿ, ಇದೆ ಎರಡು ಮುಖ ಇದೆ, ಈ ಕಡೆಗೊಂದು ಈ ಕಡೆಗೊಂದು, ಮಧ್ಯದಲ್ಲಿ ಲೀಫ್ ತೊಗೊಂಡಿರುವಂಥದ್ದು ತುಂಬ ಚೆನ್ನಾಗಿದೆ ಇಲ್ಲೆಲ್ಲ. ಮತ್ತು ಮನೆ ಕೂಡ ತುಂಬಾ ಸ್ಪೇಷಿಯಸ್ ಆಗಿದೆ. ಇನ್ನು ಊಟಕ್ಕೆ ಬಂದ್ವಿ. ಊಟ ಇನ್ನು ಮಾಮೂಲಿ ಪಲ್ಯ, ಸ್ವೀಟು, ಹಪ್ಪಳ, ರವೆ ಇಡ್ಲಿ, ಏನೋ ರಾಗಿ ರೊಟ್ಟಿನೂ ಕೂಡ ಏನೋ ಮಾಡಿಸಿದ್ರಂತೆ. ನಾವು ಹೋದಾಗ, ಅಂದರೆ ನಾನು ಹೋಗಿದ್ದ 3 ಗಂಟೆ ಆಗಿತ್ತು ಆಲ್ರೆಡಿ. ಊಟನೂ ಅಷ್ಟೇ ತುಂಬಾ ಚೆನ್ನಾಗಿತ್ತು. ಇನ್ನು ಇದು ರಿಟರ್ನ್ ಗಿಫ್ಟು. ಹೆಂಗಸ್ರಿಗೆಲ್ಲ ಈ ರೀತಿ ಬಾಕ್ಸ್ ಕೊಡ್ತಾಯಿದ್ರು, ಗಂಡಸ್ರಿಗೆಲ್ಲ ತೆಂಗಿನಕಾಯಿ ಕೊಡ್ತಾಯಿದ್ರು. ಚೆನ್ನಾಗಿದೆ ಬಾಕ್ಸು, ಮೇಲ್ಗಡೆ ಪ್ಯಾಕಿಂಗು ಮತ್ತು ಕಲರ್ ಕೂಡ ಕವರ್ದು ತುಂಬಾ ಚೆನ್ನಾಗಿತ್ತು. ನೋಡಿ, ಇದು ಸುಮಾರು ಒಂದು ಅರ್ಧ ಕೆಜಿ ಮೇಲೆ ಹಾಕ್ಬೋದು ಅಂದ್ಕೊಂಡಿದ್ದೀನಿ ಹಾಟ್ ಬಾಕ್ಸ್ ಒಳಗಡೆ ಊಟನ. ಚೆನ್ನಾಗಿದೆ. ಸೊ ಇದು ನನಗೆ ಸಿಕ್ಕಿರುವಂಥ ರಿಟರ್ನ್ ಗಿಫ್ಟು. ಮನೆಗೆ ಬಂದೆ, ನೈಟ್ಗೆ ಪಾನಿಪುರಿ ಮಾಡೋಣ ಅಂತ ಹೇಳ್ಬಿಟ್ಟು ಅಂತ ರೆಡಿ ಮಾಡ್ಕೊತಾಯಿನಿ. ಈಗಂತೂ ಸ್ವಲ್ಪ ಹೊರ್ಗಡೆ ತಿನ್ನೋದಕ್ಕೇ ಭಯ ಅಂತ ಅನಿಸುತ್ತೆ. ಸ್ವಲ್ಪ ನೋಡ್ಕೊಂಡು ತಿನ್ನಬೇಕು ನೀಟಾಗಿರೋ ಕಡೆ, ಮತ್ತು ಜಾಸ್ತಿ ತಿನ್ನಲಿಕ್ಕೂ ಹೋಗಬಾರ್ದು ಅಂತ ಅನಿಸುತ್ತೆ. ಇವಾಗಿನ ನ್ಯೂಸ್ಗಳಲ್ಲಿ ಇದು ತಿಂದು ಅದಾಯಿತು, ಅದು ತಿಂದು ಇದಾಯಿತು ಅಂತ ತೋರಿಸ್ತಾರೆ. ಅದೇನು ನಿಜನೋ ಸುಳ್ಳು? ಮತ್ತು ಹಾಗೇ ಅಷ್ಟೇ ಎಲ್ಲ ಜನರಿಗೆ ಅವ್ರಿಗೇನಾದರೂ ಪರವಾಗಿಲ್ಲ, ನಮಗೆ ಸಂಪಾದನೆ ಆಗಬೇಕು, ನಮಗೆ ಲಾಭ ಆಗಬೇಕು, ದುಡ್ಡು ಬರಬೇಕು, ಅದನ್ನೇ ತುಂಬ ಕಡೆ ನೋಡ್ತಾ ಇದ್ದಾರೆ. ಸೊ ಕ್ವಾಲಿಟಿ ಕೂಡ ಅಷ್ಟೊಂದು ಮೇಂಟೈನ್ ಮಾಡಬೇಕು ಅಂತ ಇಲ್ಲ. ನಾನಿವತ್ತು ನನ್ನ ಮಗ ಕೇಳ್ತಿದ್ದ ಅಂತ ಹೇಳ್ಬಿಟ್ಟು ಅಂತ ಪಾನಿಪುರಿ ಮಾಡೋಣ ಅಂತ ಹೇಳ್ಬಿಟ್ಟು ಅಂತ ಆಲೂಗೆಡ್ಡೆನ ಬೇಯಿಸ್ಕೊತಾನೆ. ತಿನ್ನಿ, ತಪ್ಪಲ್ಲ, ನಾನು ಯಾರಿಗೂ ಹೊರಗಡೆ ತಿನ್ನಬೇಡಿ ಅಂತ ಹೇಳಲ್ಲ. ಆದರೆ ಏನಂತ ಹೇಳಿದ್ರೆ, ನಿಮಗೆ ಟೈಮ್ ಇದ್ದಾಗ ನೀವೇ ಮನೆಯಲ್ಲಿ ಮಾಡ್ಕೊಳ್ಳಿ. ಆದಷ್ಟು ನೋಡ್ಕೊಂಡು ತಿನ್ನಿ, ಎಲ್ಲಿ ತಿಂದರೆ ಏನು, ಎಲ್ಲಿ ಚೆನ್ನಾಗಿದೆ ಏನು ಅಂತ ಹೇಳ್ಬಿಟ್ಟು ಅಂತ ಕ್ವಾಲಿಟಿ ಮತ್ತು ನೀಟಾಗಿರೋ ಕಡೆ. ಇನ್ನು ಆ ಕಡೆ ಬಟಾಣಿ ಬೇಯಿಸ್ಕೊಳ್ಳಿಕ್ಕೆ ಹಾಕಿದ್ದೀನಿ. ಒಂದು ಸ್ವಲ್ಪ ಪುದೀನ ಸೊಪ್ಪು, ಇದು ಜಲ್ಜರ ಆಗಲಿ ಮತ್ತು ಪಾನಿಪುರಿ ಮಸಾಲ ಆಗಲಿ ಇದ್ದರೆ ಚೆನ್ನಾಗಿರುತ್ತೆ. ಬಟ್ ಎರಡೂ ಇರಲಿಲ್ಲ ನನಗೆ. ಇನ್ನು ಸ್ವಲ್ಪ ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ. ನಾನು ಹೇಳಿದೆ ಅಲ್ವ, ನಾನು ಇದು ಮಾಡೋ ಐಡಿಯಾ ಇರಲಿಲ್ಲ. ಮತ್ತು ನಮ್ಮೂರಲ್ಲಿ ಸಿಗೋದಿಲ್ಲ, ಬೇಕು ಅಂದಿದ್ದೆಲ್ಲ ತಕ್ಷಣಕ್ಕೆ ಸಿಗೋದಿಲ್ಲ. ಸೊ ಹಾಗಾಗಿ ಇದ್ದಿದ್ರಲ್ಲಿ ಮಾಡ್ತಾಯಿದ್ದೀನಿ. ಟೇಸ್ಟು ಕೂಡ ಚೆನ್ನಾಗಿರುತ್ತೆ. ಬೇಕು ಅಂದರೆ ಈ ಥರ ಮಾಡ್ಕೊಳ್ಳಿ. ಇವಾಗ ಸ್ವಲ್ಪ ಹಸಿ ಶುಂಠಿ ಹಾಕ್ತಿದ್ದೀನಿ. ಹಸಿ ಶುಂಠಿನ ಫ್ರಿಜ್ಜಲ್ಲೇನೋ ಇಡಬಾರ್ದು ಅಂತ ಹೇಳ್ತಾರೆ. ನಾನಂತೂ ಫ್ರಿಜ್ಜಲ್ಲಿ ಇಡೋದಕ್ಕೆ ಹೋಗಲ್ಲ. ನಾನು ಈಚೆನೆಲ್ಲ ಇಟ್ಕೊಂಡಿರ್ತೀನಿ. ಅಂದರೆ ಕಿಚನಲ್ಲೇ ಒಂದು ಬಟ್ಲಿಗೆ ಹಾಕ್ಬಿಟ್ಟು ಇಟ್ಟಿರ್ತೀನಿ. ಸ್ವಲ್ಪ ಸ್ವಲ್ಪನೇ ತೊಗೊಳ್ಳೋ ಅಂಥದ್ದು ಈ ಹಸಿ ಶುಂಠಿ ಮತ್ತು ಈರುಳ್ಳಿ ಅಂತೂ ಇಡಲೇಬಾರ್ದು ಅಂತ ಹೇಳ್ಬಿಟ್ಟು ಅಂತ ಇವಾಗ ಹಸಿ ಶುಂಠಿ ಕೂಡ ಹಾಕ್ತಾಯಿದ್ದೀನಿ. ಇನ್ನು ನೆಕ್ಸ್ಟು ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀನಿ. ಹಾಗೆ ಸ್ವಲ್ಪ ಒಂದು ಬೆಳ್ಳುಳ್ಳಿ ಏನೋ ಹಾಕಿದ್ದೀನಿ. ಇನ್ನು ಹುಣಸೆಹಣ್ಣನ್ನು ನೆನೆಸ್ಕೊತಾ ಇದ್ದೀನಿ. ನಿಮಗೆ ಹುಳಿ ಹೇಗೆ ಬೇಕು ಆ ರೀತಿ ನೋಡಿಕೊಂಡು ನೆನೆಸ್ಕೊತಾ ಇದ್ದೀನಿ. ಇನ್ನು ಉಪ್ಪಿಂದೆಲ್ಲ ಜಾರಲ್ಲಿ ಇಟ್ಕೊಳ್ಳಿ, ಇಲ್ಲ ಗ್ಲಾಸ್ದು ಬಾಟಲ್ಸಲ್ಲಿ ಇಟ್ಕೊಳ್ಳಿ, ಪ್ಲಾಸ್ಟಿಕ್ಕದ್ರಲ್ಲಿ ಇಟ್ಕೊಳ್ಳೋಕೆ ಹೋಗಬೇಡಿ. ಇನ್ನು ಸ್ವಲ್ಪ ಜೀರಿಗೆ ಹಾಕ್ತಾಯಿದ್ದೀನಿ, ಹಾಗೆ ಸ್ವಲ್ಪ ಮೆಣಸು ಹಾಕ್ತಾಯಿದ್ದೀನಿ. ಇದು ಸ್ಟಫಿಂಗಿಗೆಲ್ಲ ಆಲೂಗೆಡ್ಡೆ ಎಲ್ಲ ಸೇರುತ್ತಲ್ಲ, ಸೊ ಚೆನ್ನಾಗಿರುತ್ತೆ ಅನಿಸ್ಬೋದು. ಮನೆಯಲ್ಲೇ ಮಾಡೋದೇನಷ್ಟು ಚೆನ್ನಾಗಿರುತ್ತಾ ಅಂತ ಕೆಲವೊಂದು ಕಡೆ ನೋಡಿದಾಗ ತಿನ್ನಲಿಕ್ಕೆ ಹೊರಗಡೆನೇ ಮನ್ಸು ಬರಲ್ಲ, ಅದಕ್ಕಿಂತ ಮನೇಲಿ ಮಾಡಿಕೊಂಡ್ರೆ ಬೆಸ್ಟಪ್ಪ ಅಂತ ಅನಿಸ್ಬಿಡುತ್ತೆ. ನಾನು ಒಂದು ಸಲ ಕಡ್ಕೊಳ್ಳೋ ಜಾತ್ರೆಗೆ ಹೋಗಿದ್ದೆ. ಆವಾಗ ಅಲ್ಲಿ ಎಷ್ಟು ಧೂಳು ಇತ್ತು ಅಂತಂದರೆ, ಧೂಳಿನ ಪಕ್ಕದಲ್ಲೇ ಈ ಥರ ಪಾನಿಪುರಿ ಮಸಾಲೆ ಪುರಿದು ಮಾಡ್ತಾಯಿದ್ರು. ನಿಜ ಅವ್ರಿಗೂ ಒಂದು ವ್ಯಾಪಾರ ಆಗಬೇಕು, ತಪ್ಪಲ್ಲ ನಾನು ಹೇಳ್ತಿರೋದು. ಆದರೂ ಸ್ವಲ್ಪ ಜನಗಳ ಹೆಲ್ತ್ನೂ ನೋಡಬೇಕಲ್ವ? ಅಷ್ಟು ರೋಡ್ ಸೈಡಲ್ಲಿ ಧೂಳೆಲ್ಲ ಇರ್ಬೇಕಾದ್ರೆ ತಿನ್ನೋದಕ್ಕೂ ಜನ ಬರೋದಕ್ಕೂ ಹಿಂದೆ ಮುಂದೆ ನೋಡ್ತಾರೆ. ಇನ್ನು ಅಷ್ಟನ್ನು ಕೂಡ ಗ್ರೈಂಡ್ ಮಾಡಿಕೊಂಡು ಇವಾಗ ನೀಟಾಗಿ ಈ ರೀತಿ ಜ್ಯೂಸ್ದು ಸೋಸೋ ಜಾರಲ್ಲಿ ಈ ರೀತಿ ಫಿಲ್ಟ್ರ್ ಮಾಡ್ಕೋಬೇಕು. ಇದು ಖಾರ ನೋಡ್ಕೋಬೇಕು. ಅಕಸ್ಮಾತ್ ನಮಗೇನಾದ್ರು ಇನ್ನೂ ಸ್ವಲ್ಪ ಖಾರ ಬೇಕು ಅಂದರೆ ಹಸಿಮೆಣ್ಸಿನ್ಕಾಯಿನ ಅದ್ರ ಜೊತೆಯಲ್ಲಿ ಕಿವುಚಿದ್ರೆ ಖಾರ ಇನ್ನೂ ಸಿಗುತ್ತೆ. ಇಲ್ಲಿ ಸಾಕು ಅಂತ ಅನ್ಕೊತೀನಿ. ನಾವೇ ಜೀರಿಗೆ, ಮೆಣಸು ಮತ್ತು ಹಸಿಮೆಣ್ಸಿನ್ಕಾಯಿ ಎಲ್ಲ ಹಾಕಿರ್ತೀವಿ.
ಆದಷ್ಟು ಸ್ವಲ್ಪ ಖಾರನ ಕಡಿಮೆನೇ ತಿನ್ನಬೇಕು, ಒಂಥರ ಗ್ಯಾಸ್ಟ್ರಿಕ್ ಜಾಸ್ತಿ ಆಗುತ್ತೆ ಅಂತ ಹೇಳ್ಬಿಟ್ಟು ಅಂತ. ಇವಾಗ ನಾನು ಇದನ್ನು ನೀಟಾಗಿ ಚೆನ್ನಾಗಿ ಹಿಂಡ್ಬಿಟ್ಟು ತೆಗಿತಾ ಇದ್ದೀನಿ ನೋಡಿ. ಇವಾಗ ಇದಕ್ಕೆ ಸ್ವಲ್ಪ ಚಾಟ್ ಮಸಾಲ ಹಾಕ್ತಾಯಿದ್ದೀನಿ, ಸ್ವಲ್ಪ ಗರಂ ಮಸಾಲ ಈ ರೀತಿ ಹಾಕೋಬೋದು ನಿಮಗೆ. ಮತ್ತು ಸ್ವಲ್ಪ ಜೀರಿಗೆ ಪುಡಿ ನಾನು ಇಷ್ಟನ್ನು ಹಾಕ್ತಾಯಿದ್ದೀನಿ. ಉಪ್ಪು ನೋಡ್ಕೊಳ್ಳಿ, ಏನಾದ್ರು ನಿಮಗೆ ಉಪ್ಪು ಬೇಕು ಅಂತ ಅನ್ಸಿದ್ರೆ ಇನ್ನೊಂದು ಸ್ವಲ್ಪ ಉಪ್ಪನ್ನ ಹಾಕ್ಕೋಬೋದು. ನೋಡಿ, ಚೆನ್ನಾಗಿದೆ ಮಾತ್ರ. ಇವಾಗ ಇದಕ್ಕೆ ನಮಗೆ ನೋಡಿಕೊಂಡು ಹುಳಿ ಎಷ್ಟು ಬೇಕೋ ಅಷ್ಟು ಹುಣಸೆ ಹಣ್ಣನ್ನು ಹಿಂಡ್ಕೊಂಡ್ರೆ ಆಯಿತು. ನಾನಿಲ್ಲಿ ಇದು ಖಾರ ಪಾನಿ ಒಂದೇ ಮಾಡಿರೋದು, ಕೆಲವು ಕಡೆ ಸ್ವೀಟ್ ಪಾನಿ ಕೂಡ ಕೊಡ್ತಾರೆ, ಅದು ನಿಮಗೆ ಬೇಕಿದ್ರೆ ಮಾಡ್ಕೋಬೋದು. ಜಸ್ಟ್ ನಾನು ಮನೆಯಲ್ಲಿ ಇರೋವಂಥದ್ದು ಇಂಗ್ರೀಡಿಯೆಂಟ್ಸಿಂದ ಮಾಡಿರೋ ಅಂಥದ್ದು. ಇನ್ನು ಸ್ವಲ್ಪ ನಿಂಬೆ ಹಣ್ಣನ್ನು ಕಟ್ ಮಾಡಿಬಿಟ್ಟು ಅದಕ್ಕೆ ಹೋಳನ್ನ ಸೇರಿಸಿದ್ದೀನಿ. ಈ ಕಡೆ ಬಟಾಣಿ ಕೂಡ ಬೆಂದಿತ್ತು. ಇನ್ನು ಈ ಬಟಾಣಿ ಮತ್ತು ಆಲೂಗೆಡ್ಡೆ ಎರಡನ್ನೂ ನೀಟಾಗಿ ಸ್ಮ್ಯಾಶ್ ಮಾಡ್ಕೋಬೇಕು, ಸ್ವಲ್ಪ ಉಪ್ಪು ಸೇರಿಸ್ಕೊಂಡು. ಇದು ರೆಡಿ ಪೂರಿ ಇತ್ತು, ನಾನಿದು ವೀಡಿಯೋ ಲೇಟ್ ಆಯಿತು ಅಂತ ಹೇಳ್ಬಿಟ್ಟು ಅಂತ ಜಸ್ಟ್ ಹಾಗೆ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಂಡಿದ್ದೀನಿ. ಇವಾಗ ಅದಕ್ಕೆ ಆಲೂಗೆಡ್ಡೆ ಸ್ಟಫಿಂಗಿಗೆ ಈರುಳ್ಳಿ ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಬೇಕು ಅಂದರೆ ಹಸಿಮೆಣ್ಸಿಕಾಯಿ ಎಲ್ಲ ಸೇರಿಸ್ಕೊಂಡು ಇವಾಗ ಈ ಪೂರಿಗೆ ಸ್ಟಫಿಂಗ್ ಮಾಡಿಕೊಂಡು ಈ ರೀತಿ ಪಾನಿನಲ್ಲಿ ಅದ್ಬಿಟ್ಟು ತಿಂದರೆ ಸಖತ್ತಾಗಿರುತ್ತೆ ಮಾತ್ರ. ನೀವು ಒಂದ್ಸಲ ಟ್ರೈ ಮಾಡಿ. ನಿಮ್ಗೇನಾದ್ರು ಸಿಕ್ಕರೆ ನಾನು ಹೇಳ್ದಾಗೆ ಜಲ್ಜೀರಾ ಪೌಡ್ರು ಮತ್ತು ಪಾನಿಪುರಿ ಮಸಾಲೆ ಕೂಡ ಆ್ಯಡ್ ಮಾಡ್ಕೋಬೋದು. ಇದಾಗಿತ್ತು ಇವತ್ತಿನ ವಿಡಿಯೋ. Thank you.